ನಮಸ್ಕಾರ, ತುಳುನಾಡು ನ್ಯೂಸ್ಗೆ ಪ್ರೀತಿಯ ಸ್ವಾಗತ. ಇಡೀ ರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಒಟ್ಟು ಸೀಟ್ಗಳು, ಅಂದರೆ ಏಕಾಂಗಿಯಾಗಿ ಬಹುಮತ ಪಡೆಯುವಷ್ಟು ಸೀಟ್ಗಳು ಬಂದಿಲ್ಲ ಎನ್ನುವುದು ಈಗ ಜಗಜ್ಜಾಹೀರಾಗಿದೆ. ಆದರೆ ಮೋದಿಯವರು ಅವರು ಕಂಟೆಸ್ಟ್ ಮಾಡಿದ್ದಂತಹ ವಾರಣಾಸಿಯಲ್ಲಿ ಕೂಡ ಮೋದಿಯವರಿಗೆ ಸಿಕ್ಕಿರುವಂತಹ ಮತಗಳು, ಅಂದರೆ ಅವರ ಗೆಲುವಿನ ಅಂತರ ತುಂಬ ಕಡಿಮೆ ಆಗಿರುವುದು ನಿಜಕ್ಕೂ ಆಶ್ಚರ್ಯಕರ ಸಂಗತಿ. ಈಗ ನಾವು ಕರಾವಳಿ ಕರ್ನಾಟಕವನ್ನು ತೆಗೆದುಕೊಳ್ಳೋಣ. ಇಲ್ಲಿ ಉಡುಪಿ ಚಿಕ್ಕಮಗಳೂರಲ್ಲಿ ಕೋಟ ಶ್ರೀನಿವಾಸ ಪೂಜಾರಿ ಅವರೇ 2.5 ಲಕ್ಷ ಅಂದಾಜು ಮತಗಳಿಂದ ಗೆಲ್ತಾರೆ. ಅಲ್ಲಿ ಉತ್ತರ ಕನ್ನಡದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು 3.5 ಲಕ್ಷ ಅಂದಾಜು ಮತ ಅಂತರಿಂದ ಗೆಲ್ತಾರೆ. ಹಾಗಿರುವಾಗ ವಾರಣಾಸಿಗೆ ವಾರಣಾಸಿಯನ್ನೇ ವಿಶ್ವ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿರುವಂತಹ ಅಲ್ಲಿನ ಕಾರಿಡಾರ್ ಇರಬಹುದು, ಅಥವಾ ಅಲ್ಲಿನ ವಿಮಾನ ನಿಲ್ದಾಣ, ಅಥವಾ ಅಲ್ಲಿನ ರೈಲ್ವೆ ನಿಲ್ದಾಣ ಇರಬಹುದು, ಅದೆಲ್ಲವೂ ಬಹುಶಃ ನೋಡುವಾಗ A1 class, ಇಡೀ ಅಂತಾರಾಷ್ಟ್ರೀಯ ಸ್ಥಾನಮಾನಕ್ಕೆ ಹೋಗುವ ಒಂದು ಲೆವೆಲಿಗೆ ಮುಟ್ಟಿರುವಂಥದ್ದು. ಹಾಗಿರುವಾಗ ಅಲ್ಲಿನ ಸಂಸದರು ಆಗಿರುವಂತಹ ನರೇಂದ್ರ ಮೋದಿ ಅವರಿಗೆ ಸಿಕ್ಕಿರುವಂಥ ಮತಗಳು ಬರೀ 1.5 ಲಕ್ಷನ ಎನ್ನುವಂಥ ಒಂದು ಆಶ್ಚರ್ಯ ಕೂಡ ಆಗ್ತಾ ಉಂಟು. ಅವರು ಕಳೆದ ಬಾರಿ 2019ರಲ್ಲಿ ಚುನಾವಣೆ ಆದಾಗ ಅವರು ಗೆದ್ದಂಥ ಅಂತರ 4,79,505 ಇತ್ತು. ಅದಕ್ಕಿಂತ ಹಿಂದೆ 2014ರಲ್ಲಿ 3,71,784 ಇತ್ತು. ಆಗೆಲ್ಲ ಅವರು 14ರಲ್ಲಿ ಫಸ್ಟ್ ಟೈಮ್ ಅಲ್ಲಿಂದ ಕಂಟೆಸ್ಟ್ ಮಾಡ್ತಾ ಇದ್ದದ್ದು. ಈಗ ವಾರಣಾಸಿಯನ್ನು ಅವರು ಯಾವುದೋ ಲೆವೆಲಿಗೆ ತೆಗೆದುಕೊಂಡು ಹೋಗಿದ್ದಾರೆ. ಆದರೆ ಮತಗಳ ಅಂತರ ತುಂಬ ಗಣನೀಯ ಪ್ರಮಾಣದಲ್ಲಿ ಒಬ್ಬರು ಪ್ರಧಾನಿ ಗೆಲ್ಲುವಂಥ ಒಂದು ಅಂತರದಂತೆ ಕಾಣ್ತಾ ಇಲ್ಲ. ಅದೇ ತುಂಬ ಆಶ್ಚರ್ಯ ವಿಚಾರ. ಆ ಸ್ಥಳೀಯ BJP ಮುಖಂಡರಿಗೆ ಕೂಡ ಈ ಬಾರಿ ಅವರ ಘೋಷಣೆ ಇದ್ದದ್ದೇ ಮೋದಿಯವರನ್ನು 10 ಲಕ್ಷಗಳ ಅಂತರದಿಂದ ಗೆಲ್ಲಿಸ್ತೇವೆ ಅಂತ. ಆದರೆ ಅದು ಸಾಧ್ಯ ಆಗಲಿಲ್ಲ. 1.5 ಲಕ್ಷಕ್ಕೆ ಬಂದು ಮುಟ್ಟಿದೆ, 1,52,513. ಹಾಗಾದ ಇದಕ್ಕೆ ಏನು ಕಾರಣ? ಮೋದಿಯವರ ಜನಪ್ರಿಯತೆ ಕುಸಿದು ಹೋಯಿತಾ? ಕೇವಲ 10 ವರ್ಷಗಳಲ್ಲಿ ಮೋದಿಯವರು ಇಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದರೂ ಕೂಡ ಜನ ಯಾಕೆ ಅಲ್ಲಿ ಅವರಿಗೆ ಆ ಮಟ್ಟಿಗಿನ ಗೆಲುವು ಕೊಟ್ಟಿಲ್ಲ ಅಂತ. ಅದು ಕೂಡ ಪ್ರಾರಂಭಿಕ ಹಂತದಲ್ಲಿ ಅವರ ಪ್ರತಿಸ್ಪರ್ಧಿ ಅಜಯ್ ರಾಯ್ ಅವರ ವಿರುದ್ಧ ಅವರು ಸ್ವಲ್ಪ ಹಿನ್ನಡೆಯನ್ನು ಕೂಡ ಅನುಭವಿಸ್ತಾ ಇದ್ದರು. ನಂತರ ಒಂದು ಹಂತಕ್ಕೆ ಅವರಿಗೆ ಲೀಡ್ ಸಿಕ್ಕಿದ ನಂತರ ಆ ಲೀಡ್ 1.5 ಲಕ್ಷ ತನಕ ಹೋಗಿ ಮುಟ್ಟಿದೆ. ಬಿಟ್ಟರೆ ಹೇಳಿಕೊಳ್ಳುವಂಥ ಅಬ್ಬರದ ಜಯ ಅಲ್ಲಿ ಕಾಣಿಸ್ತಾ ಇಲ್ಲ. ಯಾಕೆ ಎನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ಇನ್ನೊಂದು ವಿಚಾರ ಏನಂತೇಳಿದರೆ, ಉತ್ತರ ಪ್ರದೇಶದಲ್ಲಿ ಶ್ರೀರಾಮ ಮಂದಿರ, ಭವ್ಯವಾಗಿರುವಂಥ ರಾಮನ ದೇವಾಲಯ ಇರುವಂಥ ಜಾಗ ಅಯೋಧ್ಯ, ಅಲ್ಲಿಯ ಸಂಸದರೇ, BJPಯ ಸಂಸದರೇ ಸೋತು ಹೋಗಿದ್ದಾರೆ. ಅವರು ಅಲ್ಲಿ 14ರಲ್ಲಿ ಮತ್ತು 19ರಲ್ಲಿ MP ಆಗಿದ್ದರು. ಆದರೆ ಈ ಬಾರಿ ಅಲ್ಲಿ BJPಗೆ ಗೆಲ್ಲಲು ಸಾಧ್ಯ ಆಗಿಲ್ಲ. ಮೊದಲಿಗೆ ಆ ವಿಚಾರವನ್ನು ಕೂಡ ನೋಡಬೇಕಾಗತ್ತೆ. ಯಾಕೆ ಅಂತೇಳಿ ಸ್ಥಳೀಯವಾಗಿ ಅಲ್ಲಿನ ರಾಜಕೀಯವನ್ನು ನೋಡಿಕೊಂಡು ಬಂದಂತಹ ಅನೇಕ ವಿಶ್ಲೇಷಣಕಾರರ ಪ್ರಕಾರ ಉತ್ತರ ಪ್ರದೇಶದ ಅಯೋಧ್ಯ ಎನ್ನುವಂತಹ ಆ ಒಂದು ಸ್ಥಳ ಫೈಜಾಬಾದ್ಗೆ ಬರುತ್ತೆ. ಆ ಲೋಕಸಭಾ ಸಭೆಯ 2 ಬಾರಿ MP ಆಗಿದ್ದಂಥವರು ಲಲ್ಲು ಸಿಂಗ್ ಅವರು. ಆದರೆ ಲಲ್ಲು ಸಿಂಗ್ ಅವರು ಅಲ್ಲಿ ಹೇಳಿಕೊಳ್ಳುವಂಥ ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡಿಲ್ಲ ಅಂತೇಳಿ. ಒಬ್ಬರು MP ಆಗಿ ಅವರು ಏನು ಮಾಡ್ಬೋದಾಗಿತ್ತು, ಮಾಡಬೇಕಾಗಿತ್ತು, ಆದರೆ ಆ ಯಾವುದೇ ಕಾರ್ಯವನ್ನು ಅವರು ಮಾಡಲಿಲ್ಲ, ಅದು ಕಾಣ್ತಾ ಇಲ್ಲ. ಆದ್ದರಿಂದ ಕೇವಲ ರಾಮ ಮಂದಿರವನ್ನು ನೋಡಿ ಜನ ಅಲ್ಲಿ ಅವರಿಗೆ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಅವರಿಗೆ ಮತಗಳು ಸಿಕ್ಕಿಲ್ಲ ಎನ್ನುವಂಥ ಒಂದು ಭಾವನೆ ಬರ್ತಾ ಉಂಟು. ಮತ್ತೊಂದು ಕಡೆಯಲ್ಲಿ ಅವರಿಗೆ ಟಿಕೆಟ್ ಕೊಡುವ ಮೊದಲು ಸ್ಥಳೀಯ ಕಾರ್ಯಕರ್ತರ ಒಂದು ಅಭಿಪ್ರಾಯ ಕೂಡ ಕೇಳಬೇಕಿತ್ತು, ಆದರೆ ಕೇಳಲಿಲ್ಲ. BJP high command ನೇರವಾಗಿ ಅವರಿಗೆ ಟಿಕೆಟ್ ಕೊಟ್ಟಿದೆ. ಬಹುಶಃ ಅದು ಕೂಡ ಯೋಚಿಸಬೇಕಾಗಿರುವಂಥ ಸಂಗತಿ. ಇತ್ತೀಚೆಗೆ ಕೆಲವು ಚುನಾವಣೆಗಳನ್ನು ನೋಡಿದಾಗ ಕಾರ್ಯಕರ್ತರು ಗ್ರೌಂಡ್ ಲೆವೆಲಲ್ಲಿ ಏನಿರ್ತಾರೆ ಅಥವಾ ಗ್ರಾಸ್ ರೂಟಲ್ಲಿ ಯಾರು ಇರ್ತಾರೆ, ಯಾರು ಕಾಲಾಳುಗಳಾಗಿ ಪಕ್ಷವನ್ನು ಕಟ್ತಾ ಇರ್ತಾರೆ, ಅವರ ಅಭಿಪ್ರಾಯವನ್ನು ಕೇಳುವಂಥ ಸಂಪ್ರದಾಯವನ್ನು ಬಿಟ್ಟು BJP ಮುನ್ನಡೀತಾ ಉಂಟು. ಹೈಕಮಾಂಡ್ ಧೋರಣೆ ಇಲ್ಲಿ ಜಾಸ್ತಿ ಕಾಣ್ತಾ ಉಂಟು. ಒಂದು ಸಮಯದಲ್ಲಿ ಸಂಘಟನಾತ್ಮಕವಾಗಿ ಕ್ಯಾಡರ್ ಬೇಸ್ಡ್ ಪಕ್ಷ ಅಂತ ಕರಿತಾ ಇದ್ವಿ ನಾವು BJPಯನ್ನು. ಅಂದರೆ ಎಲ್ಲರ ಕಾರ್ಯಕರ್ತರ, ಸ್ಥಳೀಯ ಮುಖಂಡರ ವಿಶ್ವಾಸವನ್ನು ಪಡೆದುಕೊಂಡು ಅವರಿಂದ ಏನು ಶಿಫಾರಸನ್ನು ಪಡೆದುಕೊಂಡಂಥ ಅಭ್ಯರ್ಥಿಗೆ ಟಿಕೆಟ್ ಕೊಡುವಂಥ ಒಂದು ಸಂಪ್ರದಾಯ ಚಾಲ್ತಿಯಲ್ಲಿತ್ತು. ಆದರೆ ಕೆಲವು ಚುನಾವಣೆಗಳಿಂದ ಇದು ಬಹುತೇಕ ಇಲ್ಲ ಆಗಿದೆ. ಆದ್ದರಿಂದ ಅಲ್ಲಲ್ಲಿ ಕಾಣಿಸುತ್ತಿರುವಂಥ ಅಸಮಾಧಾನದ ಹೊಗೆಗಳು ನೇರವಾಗಿ BJPಗೆ ಇಫೆಕ್ಟ್ ಆಗ್ತಾ ಉಂಟು. ಅದು ಕೂಡ ಅಯೋಧ್ಯೆಯಲ್ಲಿ BJPಯ ಕ್ಯಾಂಡಿಡೇಟ್ ಮತ್ತು ಹಾಲಿ MP ಸೋಲಿಕ್ಕೆ ಕೂಡ ಮುಖ್ಯ ಕಾರಣ ಅಂತ ಹೇಳಲಾಗ್ತಾ ಉಂಟು. ಇನ್ನು ಉತ್ತರ ಪ್ರದೇಶ ಬಂದರೆ, ನಾನು ಆಗ ವಾರಣಾಸಿಯ ಬಗ್ಗೆ ಹೇಳ್ತಾ ಇದ್ದೆ. ಉತ್ತರ ಪ್ರದೇಶದಲ್ಲಿ ಈ ಪ್ರಮಾಣದಲ್ಲಿ ಸೀಟು ಕಡಿಮೆ ಆಗಲಿಕ್ಕೆ ಏನು ಕಾರಣ ಅಂತ ಹೇಳಿದರೆ, ಬಹಳ ಮುಖ್ಯವಾಗಿ ಕಾಸ್ಟ್ ಫ್ಯಾಕ್ಟರ್ ಅಂತ ಹೇಳ್ಬೋದು, ಜಾತಿ ಸಮೀಕರಣ. BSP Bahujan Samaja party ಯಾವ ಹಂತದಲ್ಲಿ BSP weak ಆಗ್ತಾನೆ ಬರ್ತಾ ಇದೆಯೋ ಕಳೆದ 2-3 ಚುನಾವಣೆಗಳಿಂದ ಆ ಮತಗಳು, ಅಂದರೆ ಅವರ ವೋಟ್ ಬ್ಯಾಂಕ್ ಆಗಿದ್ದದ್ದು ದಲಿತ ಮತಗಳು, ಅದು ಭಾಳ ಸ್ಟ್ರಾಂಗ್ ಆಗಿತ್ತು. ಅದು ಈಗ SP ಹತ್ತ ವಾಲ್ತಾ ಇದೆ, ಸಮಾಜವಾದಿ ಪಾರ್ಟಿ ಹತ್ರ ವಾಲ್ತಾ ಇದೆ. ಅಖಿಲೇಶ್ ಸಿಂಗ್ ಅವರು ಅದನ್ನು ಕ್ಯಾಪ್ಚರ್ ಮಾಡಿಕೊಳ್ತಾ ಇದ್ದಾರೆ. BSP ಗೆಲ್ಲಲ್ಲ ಎನ್ನುವಂಥ ಭಾವನೆ ಅಲ್ಲಿನ ಸ್ಥಳೀಯ ವಾಗಿ ಜನರಲ್ಲಿ, ದಲಿತರಲ್ಲಿ ಹೆಚ್ಚಾಗಿ ಕಾಣ್ತಾ ಇರುವುದರಿಂದ ಅವರು BSPಗೆ ವೋಟ್ ಕೊಟ್ಟು ಯಾಕೆ ವೇಸ್ಟ್ ಮಾಡುವುದು ಅಂತೇಳಿ ಅದನ್ನು ಆ್ಯಕ್ಟಿವ್ ಆಗಿ ರಾಜಕೀಯ ಮಾಡ್ತಿರುವಂಥ ಮುಲಾಯಂ ಸಿಂಗ್ ಯಾದವರ ಪುತ್ರ ಅಖಿಲೇಶ್ ಸಿಂಗ್ ಯಾದವ್ ಅವರಿಗೆ ಅದನ್ನು ಶಿಫ್ಟ್ ಮಾಡ್ತಾ ಇದ್ದಾರೆ. ಆದ್ದರಿಂದ ಆ ಮತಗಳು ಅವರಿಗೆ ಹೋಗ್ತಾ ಇದೆ. ಇನ್ನೊಂದು ಉತ್ತರ ಪ್ರದೇಶದಲ್ಲಿ ಒಂದು ಕಾಸ್ಟ್ ಫ್ಯಾಕ್ಟರ್ ಇತ್ತು. ಅದೇನು ಅಂತೇಳಿದರೆ ಜಾಟರು ಮತ್ತು ಯಾದವರು ಒಂದೇ ಕಡೆ ಬರುವುದಿಲ್ಲ ಎನ್ನುವಂಥದ್ದು ಒಂದಿದ್ರೆ, ಮತ್ತೊಂದು ದಲಿತರು ಮತ್ತು ಯಾದವರು ಒಂದೇ ಕಡೆ ಸೇರಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ಒಂದು ಭಾವನೆ ಬರ್ತಾ ಇತ್ತು. ಯಾವತ್ತೂ ಕೂಡ ದಲಿತರಿಗೆ ಮತ್ತು ಯಾದವರಿಗೆ ಅಲ್ಲಿರುವಂಥ ಸ್ಥಳೀಯವಾಗಿರುವಂಥ ರಾಜಕೀಯ ವೈಪರೀತ್ಯ, ವೈರುಧ್ಯ ಅಥವಾ ವಿರೋಧಗಳು ಯಾವತ್ತೂ ಕೂಡ ಅವರನ್ನು ಒಂದು ಮಾಡ್ತಾ ಇರಲಿಲ್ಲ. ಆದರೆ ಈ ಬಾರಿ ಅವರು ಒಂದೇ ವೇದಿಕೆಯಲ್ಲಿ ಬಂದಿದ್ದಾರೆ, ಒಗ್ಗಟ್ಟಾಗಿದ್ದಾರೆ. ಆ ಒಗ್ಗಟ್ಟಾದ ಪರಿಣಾಮವೇ ಅನೇಕ ಕಡೆಗಳಲ್ಲಿ BJP ಬಹಳ ಕಡಿಮೆ ಅಂತರದಲ್ಲಿ ಸೋಲ್ತಾ ಉಂಟು. ಮತ್ತು ಎಲ್ಲೆಲ್ಲ ಅದು ಸೋಲಿಗೆ ಕಾರಣವಾಗಿದ್ದಕ್ಕೆಲ್ಲ ಇಲ್ಲಿ ಜಾತಿ ಫ್ಯಾಕ್ಟರ್ ಅಂತ ಹೇಳಿದರೆ ಅಭಿವೃದ್ಧಿಗಿಂತ ಎಲ್ಲೋ ಒಂದು ಕಡೆಗಳಲ್ಲಿ ಜಾತಿಯ ರಾಜಕೀಯ ಸಮೀಕರಣವೇ ಅಂತಿಮವಾಗಿ ನಮ್ಮ ರಾಷ್ಟ್ರದಲ್ಲಿ ಕಾಣುತ್ತಾ. ಅಭಿವೃದ್ಧಿ ಒಂದು ಸೈಡಾದರೆ ಜನ ಅಂತಿಮವಾಗಿ ನೋಡ್ತಾ ಇರೋದು ಯಾರು ತಮ್ಮ ಜಾತಿಯನ್ನು ಮೇಲೆತ್ತಾರೆ ಅಥವಾ ತಮ್ಮ ಜಾತಿಗೆ ಯಾರು ಪುರಸ್ಕರಿಸ್ತಾರೆ ಅಂಥವರಿಗೆ ಮತ ಕೊಡಬೇಕು ಎನ್ನುವಂಥದ್ದನ್ನು ನೋಡ್ತಾ ಇದ್ದಾರೆ ಜನ ಅಂತ. ಸೊ ಎರಡು ವಿಚಾರಗಳು ಇವತ್ತಿನ ರಾಜಕೀಯ ಪರಿಸ್ಥಿತಿಯಲ್ಲಿ ಬಹಳ ವಿಚಿತ್ರವಾಗಿ ಕಂಡು ಕೂಡ ಇದು ವಾಸ್ತವ ಮತ್ತು ಸತ್ಯ.